Hello everyone, welcome to my YouTube channel. And ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಬಂದು saturday vlogs ಆಗಿದೆ. ಆ್ಯಂಡ್ ನಾನು ಮಾರ್ನಿಂಗೇ ಇವತ್ತು ಫೈಗೆಲ್ಲ ಎದ್ದಿದ್ದೆ, ಫೈವ್ ಫಿಫ್ಟೀನ್ ಆಗಿತ್ತು. ಸೊ ಇವತ್ತು ವಾರ ಇರೋದ್ರಿಂದ ಬೇಗ ಎದ್ದು ಪೂಜೆ ಮಾಡೋಣ ಅಂತ ಹೇಳಿ ಬೇಗನೆ ಎದ್ದೆ. ಎದ್ಬಿಟ್ಟು ಫುಲ್ಲು ಸ್ವಲ್ಪ ಮನಿ ಪ್ಲ್ಯಾಂಟ್ ಗಿಡ ಅದಕ್ಕೆಲ್ಲ ನೀರು ಹಾಕ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹೆವಿ ಚಳಿ ಇದೆ ಮತ್ತು ತುಂಬ ಕತ್ತಲೆ ಇದೆ. ಬಾಗಿಲು ತೆಗೆದೆ ಫುಲ್ ಕತ್ತಲೆ ಇತ್ತು. ಸೊ ನಾನು ಕ್ಲೋಸ್ ಮಾಡಿಬಿಟ್ಟು ಮತ್ತು ಫುಲ್ ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಬೆಳಕಾದ್ಮೇಲೆ ಈಚೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಫಸ್ಟು ಮನೆ ಒಳಗಡೆನೇ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮಾಡಿಕೊಂಡು ಆಮೇಲೆ ನಾನು ಇಲ್ಲಿ ಬಾಲ್ಕನಿನ ಕ್ಲೀನ್ ಮಾಡಿಕೊಂಡೆ. ಸೊ ಸ್ನಾನ ಎಲ್ಲ ಮುಗಿಸ್ ಬಂದು ಇವತ್ತು ಬೇಗ ವಾರ ಮಾಡಿ ಪೂಜೆ ಮಾಡಬೇಕು ಅಂತ ಹೇಳಿ ನಮ್ಮ ಮನೆಯವ್ರಿಗೂ ಎದ್ದೊಳಿಸಿ ಅವ್ರಿಗೂ ಬಿಸಿನೀರೆಲ್ಲ ಕೊಟ್ಬಿಟ್ಟು ಕುಡಿಯೋದಕ್ಕೆ. ಸೊ ನಾನು ಪೂಜೆಗೆಲ್ಲ ರೆಡಿ ಮಾಡಿಟ್ಬಿಟ್ಟು ನಾಷ್ಟ ಮಾಡೋಣ ಅಂತ ಹೇಳ್ಬಿಟ್ಟು ಆಮೇಲೆ ಸ್ವಲ್ಪ ಬೆಳಕಾಗಿತ್ತು ಅಷ್ಟರಲ್ಲಿ. ಸೊ ಹೊಸ್ಲೆಲ್ಲ ತೊಳೆದು ಹೊಸ್ಲಿಗೆ ರಂಗೋಲಿ ಎಲ್ಲ ಹಾಕಿ, ತುಳಸಿ ಕಟ್ಟೆಗೆ ರಂಗೋಲಿ ಎಲ್ಲ ಹಾಕಿ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಅಡುಗೆ ಮನೆಯಲ್ಲಿ ನಾವು ಟಿಫನ್ಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಟಿಫನ್ ಮಾಡೋಣ ಅಂತೇಳಿ ನಮ್ಮ ಮನೆಯವರು ಬಿಸಿಬೇಳೆಬಾತ್ ಮಾಡು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಸ್ವಲ್ಪ ಬಿಸಿಬೇಳೆಬಾತು ಟೈಮ್ ತೊಗೊಳುತ್ತೆ, ಸೊ ಬೇಗ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಮಾಡಿದೆ. ಕೆಲವರು ಬಿಸಿಬೇಳೆಬಾತು ಎಲ್ಲ ಒಟ್ಟಿಗೆ ಹಾಕಿ ಕೂಗಿಸಿ ಮಾಡ್ತಾರೆ, ಬಟ್ ನಾವು ಹಾಗೆ ಮಾಡಲ್ಲ, ತರಕಾರಿ ಎಲ್ಲ ಬೆಂದೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನಿಲ್ಲಿ ಸಪ್ರೇಟು ಬೇಳೆ ಮತ್ತು ಟೊಮೊಟೊನ ಸಪ್ರೇಟು ಬೇಯಿಸ್ಕೊಂಬಿಡ್ತೀನಿ. ಅದನ್ನು ಒಂದೆರಡು ವಿಸಲ್ ಕೂಗಿಸ್ಕೊಂಡು ಸಪ್ರೇಟ್ ಇಟ್ಕೊತೀನಿ. ಬೇಳೆ ಟೊಮೊಟೊ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಬಿಟ್ಟು ಅದನ್ನು ಸಪ್ರೇಟ್ ಕೂಗಿಸ್ಕೊತೀನಿ. ಅದಕ್ಕೆ ಕೂಗಿಸಾದ್ಮೇಲೆ ಅಕ್ಕಿ ತೊಳೆದಿಟ್ಬಿಟ್ಟು ಅಕ್ಕಿ ಅರ್ಧ ಬೆಂದಮೇಲೆ ನಾನು ತರಕಾರಿನ ಹಾಕ್ತೀನಿ. ತರಕಾರಿ ಹಾಕಿದ್ಮೇಲೆ ಅಕ್ಕಿ ಅರ್ಧ ಬೆಂದಿರುತ್ತೆ, ಆವಾಗ ತರಕಾರಿ ಹಾಕ್ಕೊಳ್ಳೋದು ನಾನು. ಆವಾಗ ಜಾಸ್ತಿ ಬೆಂದೋಗಲ್ಲ ತರಕಾರಿ ಅಂತ ಹೇಳಿ. ಸೊ ಅದು ಒಂದು ಮುಕ್ಕಾಲು ಬೆಂದ ಮೇಲೆ ತರಕಾರಿ ಎಲ್ಲ ಆಮೇಲೆ ಬೇಳೆ ಕಟ್ಟನ್ನು ನಾನು ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ. ನಾನು ಬೇ ನಿಮಗೆಲ್ಲ ಒಂದು ಆಲ್ರೆಡಿ ನಾನು ವೀಡಿಯೋಸ್ದಲ್ಲೇ ಹೇಳಿದ್ದೀನಿ, ನಾನು ಬಿಸಿಬೇಳೆಬಾತು ಮತ್ತು ಪೊಂಗಲ್ಗೆಲ್ಲ ಡಿಪೋ ಅಕ್ಕಿನೇ ಯೂಸ್ ಮಾಡೋದು ಅಂತ ಹೇಳಿ, ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಸೊ ನಾನು ಡಿಪೋ ಅಕ್ಕಿನೇ ಯೂಸ್ ಮಾಡೋದು. ನಾನಿಲ್ಲಿ ಎಮ್ ಟಿ ಆರ್ ಅವ್ರ ಬಿಸಿಬೇಳೆಬಾತ್ ಪೌಡರ್ ಯೂಸ್ ಮಾಡ್ತೀನಿ. ಸೊ ನಾನು ಎಮ್ ಟಿ ಆರ್ದೇ ಯೂಸ್ ಮಾಡೋದು, ಅದು ಟೇಸ್ಟು ಚೆನ್ನಾಗಿರುತ್ತೆ. ಅದನ್ನು ಕಲಸಿ ಎಲ್ಲ ಹಾಕೊಂಬಿಟ್ಟು ಆಮೇಲೆ ಹಾಕ್ತೀನಿ. ಯಾಕಂದರೆ ಡೈರೆಕ್ಟ್ ಪೌಡ್ರ್ ಹಾಕಿದ್ರೆ ಗಂಟು ಉಳ್ಕೊಂಡು ಅದು ಮಿಕ್ಸ್ ಮಾಡ್ತಾ ಕುತ್ಕೋಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ನೀರಲ್ಲಿ ಕಲಸಿ ಹಾಗೆ ಡೈರೆಕ್ಟ್ ಹಾಕೊಂಬಿಟ್ರೆ ಯಾವುದೇ ಥರ ಗಂಟುಗಳಾಗೋದಿಲ್ಲ ಅಂತ ಹೇಳಿ. ಆಮೇಲೆ ಹುಣ್ಸೆಹಣ್ಣು ಹುಳಿ ಸ್ವಲ್ಪ ಬಿಡ್ತೀನಿ. ನಾನು ಕ್ಯಾಪ್ಸಿಕಮ್ನ ಯಾವಾಗಲೂ ಲಾಸ್ಟಲ್ಲಿ ಹಾಕ್ಕೊತೀನಿ. ಕೆಲವರು ಒಗ್ಗರಣೆಗೆ ಹಾಕಿ ಆಮೇಲೂ ಹಾಕ್ತಾರೆ, ಬಟ್ ನಾನಿಲ್ಲಿ ಎಲ್ಲ ಮಿಕ್ಸ್ ಆಗಿ ಕೊನೆಯಲ್ಲಿ ಕ್ಯಾಪ್ಸಿಕಮ್ ಹಾಕ್ತೀನಿ. ಯಾಕಂದರೆ ಅದು ಬೇಗ ಬೆಂದೋಗುತ್ತೆ ಒಂದು, ಇನ್ನೊಂದು ಬಂದು ಫ್ಲೇವರು ಲಾಸ್ಟಲ್ಲಿ ಹಾಕೋದ್ರಿಂದ ನಾವು ಫ್ಲೇವರ್ ಚೆನ್ನಾಗಿ ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಯಾವಾಗ್ಲೂ ಬಿಸಿಬೇಳೆಬಾತ್ಗೆ ಕ್ಯಾಪ್ಸಿಕಮ್ನ ಎಲ್ಲ ಹಾಕಿ ಸಾಲ್ಟೆಲ್ಲ ಹಾಕಿ ಕೊನೆಯದಲ್ಲಿ ಹಾಕ್ತೀನಿ. ಅದು ಚೆನ್ನಾಗಿ ಎಲ್ಲ ಕುದ್ದಿ ಬೇಯ್ ಬೇಯೋ ಅಷ್ಟರಲ್ಲಿ ಕರೆಕ್ಟಾಗಿ ಬೆಂದಿರುತ್ತೆ, ಜಾಸ್ತಿ ಬೆಂದೋಗಿರೋದಿಲ್ಲ, ತಿನ್ನೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ. ಕುಕ್ಕರ್ಗೆ ಎಲ್ಲ ಹಾಕಿ ಕುಗ್ಸ್ಕೊಳ್ಳೋದ್ರಿಂದ ತರಕಾರಿ ಎಲ್ಲ ತುಂಬ ಬೆಂದೋಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಕುಕ್ಕರ್ಗೆ ತರಕಾರಿಗಳನ್ನು ಹಾಕೊಳ್ಳಲ್ಲ. ಅದಾದಮೇಲೆ ಸ್ವಲ್ಪ ಬೆಲ್ಲ ಹಾಕ್ಕೊತೀನಿ. ಬಿಸಿಬೇಳೆಬಾತ್ಗೆ ಸ್ವಲ್ಪ ಬೆಲ್ಲ ಹಾಕಿದ್ರೇ ಟೇಸ್ಟು. ಸೊ ಅದಕ್ಕೆ ನಾನು ಯಾವಾಗಲೂ ಬೆಲ್ಲನ ಯೂಸ್ ಮಾಡ್ತೀನಿ. ಅದಾದಮೇಲೆ ಒಗ್ಗರಣೆ ಹಾಕ್ಕೊಂಡ್ರೆ ಬಿಸಿಬೇಳೆಬಾತು ರೆಡಿ. ಇಲ್ಲಿ ಒಣಮೆಣ್ಸಿನ್ಕಾಯಿ ಒಂದು ಇರಲಿಲ್ಲ, ಸೊ ಒಣಮೆಣ್ಸಿನ್ಕಾಯಿ ಒಂದು ಸ್ಕಿಪ್ ಆಗಿದೆ. ಯಾಕಂದರೆ ಟೈಮ್ ಆಗಿಬಿಟ್ಟಿದ್ದೀನಿ, ತಂದು ಹಾಕೋಷ್ಟ್ರಲ್ಲಿ ಟೈಮ್ ಆಗುತ್ತೆ ಅಂತ ಹೇಳಿ ಇರೋದ್ರಲ್ಲೇ ಒಗ್ಗರಣೆ ಮಾಡಿದೆ. ಸಾಸಿವೆ, ಕಡಲೆಕಾಯಿ ಬೀಜ, ಕೆಲವರು ಕಡಲೆಕಾಯಿ ಬೀಜನೂ ಕೂಡ ನೀರಲ್ಲೇ ಹಾಕಿ ಬೇಯಿಸ್ಕೊಂಡ್ಬಿಡ್ತಾರೆ. ನಾನಿಲ್ಲಿ ಒಗ್ಗರಣೆಗೇ ಹಾಕ್ಕೊಳ್ಳೋದು. ಅದಕ್ಕೆ ಕೊಬ್ಬರಿ ತುರಿನ ಜಾಸ್ತಿ ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ ಬಿಸಿಬೇಳೆಬಾತ್ಗೆ. ಸೊ ಇಲ್ಲಿ ಕೊಬ್ಬರಿ ತುರಿ, ಸಾಸಿವೆ, ಕರಿಬೇವು ಇದಿಷ್ಟನ್ನು ಹಾಕ್ಕೊಂಡು ನಾನು ಚೆನ್ನಾಗಿ ಒಗ್ಗರಣೆ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಬಿಟ್ಟು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನನಗೂ ಬಿಸಿಬೇಳೆಬಾತು ಫೇವ್ರೇಟು. ಸೊ ನೋಡಿ, ರೆಡಿ ಆಯಿತು ಬಿಸಿಬೇಳೆಬಾತು. ಇದಾಗಿತ್ತು ಇದು saturday ವ್ಲಾಗ್ಸು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಆ್ಯಂಡ್ ಯಾರ್ಯಾರು ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಹಾಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಯಾರು ನೋಡಿದ್ರಿ ಅವ್ರಿಗೆ thanks ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much for watching. Bye bye, take care.
ಯಾವ್ದೊಂದು.